ಓಂ ನಮಸ್ಕಾರ. ಇವತ್ತೊಂದು ಹೀರೆಕಾಯಿ ಬಜ್ಜಿಯನ್ನು ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಒಂದೇ ಹೀರೆಕಾಯಿ ಉದ್ದ ಇದೆ ಅಂತ ಕಟ್ ಮಾಡಿದ್ದೇನೆ ಫ್ರಿಜ್ಜಲ್ಲಿ ಇಡೋಕ್ಕೆ. ಇದನ್ನು ಸಿಪ್ಪೆಯನ್ನು ತಕ್ಕೊಂಬಿಡೋಣ ಲೈಟಾಗಿ. ಸಿಪ್ಪೆಯನ್ನು ತಕ್ಕೊಂಡು ನಮಗೆ ರೌಂಡ್ ಆಗಬೇಕಾ ಅಥವಾ ಅಗಲಕ್ಕೆ ಬೇಕಾ, ಹೇಗೆ ಬೇಕೋ ಹಾಗೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ಹೀರೆಕಾಯಿ ಸಿಪ್ಪೆಯನ್ನು ತಕ್ಕೊಂಡಿದ್ದೀನಿ. ಈ ತೆಗೆದ ಸಿಪ್ಪೆಯನ್ನು ನಾವು ಚಟ್ನಿಯನ್ನು ಮಾಡ್ಬೋದು. ಹಾಗೆ ಇದನ್ನು ಇದು ಎತ್ತಿಟ್ಕೊಳ್ತೀನಿ. ಚೆನ್ನಾಗತ್ತೆ ಇದನ್ನು ಚಟ್ನಿಯನ್ನು ಮಾಡಿದ್ರೆ. ಈಗ ಹೀರೆಕಾಯಿ ಬಜ್ಜಿಗೆ ಬೇಕಾದಂತಹ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಬಟ್ಲಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ 1 ಚಮಚ ಅಚ್ಚ ಖಾರದ ಪುಡಿ, ಅರ್ಧ ಚಮಚ ಧನಿಯಾ ಪುಡಿ, ಚೂರಷ್ಟು ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಚೂರೇ ಚೂರು ಅರಿಶಿನ ಪುಡಿ, ತುಂಬ ಅಲ್ಲ, ಸ್ವಲ್ಪ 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 ಇಂಗನ್ನು ಹಾಕೋಣ. ಇಂಗು ಹಾಗೆ ಸ್ವಲ್ಪ ಓಮವನ್ನು ಕೈಯಲ್ಲಿ ಸ್ಕ್ರಶ್ ಮಾಡಿ ಒಂಚೂರು ನೀರನ್ನು ಹಾಕ್ಕೊಂಡು ಮಿಶ್ರಣ. ಈ ಬಜ್ಜಿ ಹಿಟ್ಟಿಗೆ ಒಂದೆರಡು ಚಮಚದಷ್ಟು, 2-2.5 ಚಮಚದಷ್ಟು ನಾನು ಇಲ್ಲಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಮತ್ತೆ ಮಿಶ್ರಣವನ್ನು ಮಾಡ್ಕೊಳ್ಳೋಣ. ಅಂಟಿಲ್ಲದ ಹಾಗೆ ಮೊದಲು ಕಡಲೆ ಹಿಟ್ಟನ್ನು ಕಲಿಸ್ಕೊಂಡು ಆಮೇಲೆ ಇದನ್ನು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಬೇಕು ಇದಕ್ಕೆ, ನೀರು ಹಾಕ್ಕೊಡ್ತೀನಿ. ಈಗ ಬಜ್ಜಿ ಹಿಟ್ಟನ್ನು ನಾನು ಕೈಯಲ್ಲಿ ಕಲಿಸ್ಕೊತಾ ಇದ್ದೀನಿ. ಒಂದೇ ದಿಕ್ಕಿನಲ್ಲಿ ಕಲಿಸಿದಾಗ ಅದು ಸ್ವಲ್ಪ ಹಗುರ ಆಗುತ್ತೆ. ಹಿಟ್ಟು ಹಗುರ ಆದಂಗೂ ನಮ್ಮ ಬೋಂಡ ಬಜ್ಜಿಗಳು ಚೆನ್ನಾಗಿ ಆಗ್ತವೆ. ಒಂದೇ ಡೈರೆಕ್ಷನಲ್ಲಿ ಹೀಗೆ ತಿರುಗಿಸಿ ತಿರುಗಿಸಿ ಕಲಿಸ್ಬೇಕು. ಅದರಲ್ಲಿ ಒಂಥರ ಏರ್ ಫಾರ್ಮ್ ಆಗುತ್ತೆ, ಅವಾಗ ಚೆನ್ನಾಗಿ ಆಗುತ್ತೆ. ಒಂದು 2-3 ನಿಮಿಷ ಇದೇ ರೀತಿ ಕಲಿಸ್ಕೊಂಬೋಣ. ಬಜ್ಜಿ ಮಾಡಲಿಕ್ಕೆ ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ಹೀರೆಕಾಯಿನ ಹೆಚ್ಕೊಂಬಿಡೋಣ. ಮೊದಲೇ ಹೆಚ್ಕೊಂಡ್ರೆ ನೀರಿಗೆ ಹಾಕಬೇಕಾಗತ್ತೆ, ಅದಕ್ಕೆ ನೀರಿಗೆ ಹಾಕೋದು ಬೇಡ ಅಂತ ಈಗ ಹೆಚ್ಚ್ತಾ ಇದ್ದೀನಿ ನಾನು. ಹೀರೆಕಾಯಿ ಬಜ್ಜಿಗೆ ಕಟ್ ಮಾಡ್ಕೊಂಬಿಡೋಣ. ಇಲ್ಲಿ 2 ಭಾಗ ಮಾಡ್ಕೊಂಡಿದ್ದೀನಿ. ಇಷ್ಟು ದಪ್ಪ ಬರಂಗೆ.
ಕೊನೆಯಲ್ಲಿ ಈ ದಂಡ ಹತ್ರ ಹಚ್ಬೇಕಾದ್ರೆ ಮಾತ್ರ ಸ್ವಲ್ಪ ದಪ್ಪ ಆಗುತ್ತೆ, ಸ್ವಲ್ಪ ಹಿಡಿದು ನೋಡಿ ಹೆಚ್ಕೋಬೇಕು. ನೋಡಿ ಈ ಥರ. ಈಗ ಎಣ್ಣೆ ಕಾಯಲಿಕ್ಕೆ ಇಟ್ಟಾಗಿದೆ. ಈಗ ಒಂಚೂರು ಕಾದ ಎಣ್ಣೆಯನ್ನು ಹಾಕೋಣ. ಸ್ವಲ್ಪ ಒಂದು ಚಮಚದಷ್ಟು ಕಾದ ಎಣ್ಣೆಯನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಕಾಲು ಚಮಚದಷ್ಟು ಸೋಡಾವನ್ನು ಸೇರಿಸ್ಕೊಳ್ತೀನಿ. ಮಿಶ್ರಣ ಮಾಡ್ಕೊಳ್ಳೋಣ. ಈಗ ಹಿಟ್ಟು ಈ ಹದದಲ್ಲಿದೆ. ಹಿಂಗೆ ಹಿಂದ್ಗಡೆ ನಾವು ಇದು ಮಾಡಿದ್ರೆ ಕೋಟಿಂಗ್ ಕಾಣಿಸ್ಬೇಕು ಸ್ವಲ್ಪನಾರು, ಆ ರೀತಿಯಲ್ಲಿ. ಎಣ್ಣೆ ಕಾದಿದೆ. ಈಗ ಅದನ್ನು ಉರಿಯನ್ನು ಸ್ವಲ್ಪ ಸಣ್ಣ ಮಾಡ್ಕೊಂಡಿದ್ದೀನಿ. ಒಂದೊಂದೇನೆ ಹಾಕಿ ತುಂಬ ಹಾಕೋದು ಬೇಡ, ಅದು ಆಡ್ಕೊಂಡು ಕರಿಬೇಕು. ತುಂಬ ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿ ಕರೀಲಿಕ್ಕೆ ಆಗಲ್ಲ. ಬೇಗನೆ ತಿರ್ಗಿ ಹಾಕೋಣ.
ಸೋಡಾ ಬೇಡ ಅನ್ನೋರು ಇನ್ನೊಂದು ಚೂರು ಎಣ್ಣೆ, ಇನ್ನೊಂದು ನಾನೇನು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ರೆ ನೀವು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆವಾಗ ಸೋಡಾ ಹಾಕದೇನೋ ಮಾಡ್ಬೋದು. ಸೋಡಾ ಹಾಕೋದು ಒಂದು ಲೆಕ್ಕದಲ್ಲಿ ಒಳ್ಳೆಯದು, ಗ್ಯಾಸ್ ಹೊಡೆಯುತ್ತೆ ಅದು. ಹಾಗಂತ ತುಂಬಾ ಹಾಕಬಾರ್ದು, ತುಂಬ ಹಾಕಿದ್ರೆ ಗ್ಯಾಸ್ ಆಗುತ್ತೆ. ಮೀಡಿಯಮ್ ಉರಿಯಲ್ಲಿ ಕರಿಬೇಕು. ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಂಡ್ರೆ ಹೊರಗಡೆ ಬೆಂದಿರುತ್ತೆ, ಒಳಗಡೆ ಹೀರೆಕಾಯಿ ಹಸಿ ಹಸಿ ಇರುತ್ತೆ. ಹಾಗಾಗಿ ಮೀಡಿಯಮ್ ಉರಿನಲ್ಲಿ, ಉರಿ ತುಂಬ ಸಣ್ಣ ಮಾಡಿಕೊಂಡ್ರೆ ಎಣ್ಣೆ ತುಂಬ ಎಳೆಯುತ್ತೆ. ಈಗ ಇದು ಬೆಂದಿದೆ, ತಕ್ಕೊಂಬರೋಣ. ಮತ್ತೆ ಇನ್ನೊಂದು ಟ್ರಿಪ್ ಹಾಕ್ಕೊಳ್ಳೋಣ.